ವೀಕ್ಷಕರೇ, ನಾವಿವತ್ತು ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿಗೆ ವಿವರಣೆಯನ್ನು ನೀಡುತ್ತಿದ್ದೇವೆ. Cabinet of Curiosities Pickman's Model series 5 ಅನ್ನು ಈ ವಿಡಿಯೋದಲ್ಲಿ ನೋಡಲಿದ್ದೇವೆ. ಕಥೆಯ ಶುರುವಿನಲ್ಲಿ ಕಥೆಯ ನಾಯಕ ವಿಲಿಯಂನನ್ನು ನಾವು ನೋಡುತ್ತೇವೆ. ಅವನು ಈ ಸಮಯದಲ್ಲಿ ಅವನ ಗರ್ಲ್ ಫ್ರೆಂಡ್ ಆದ ರೆಬೆಕಾಳ ಚಿತ್ರವನ್ನು ಬಿಡಿಸುತ್ತಾ ಇರುತ್ತಾನೆ. ಅವನು ಚಿತ್ರ ಬಿಡಿಸುತ್ತಿರುವ ಮನೆಯು ಕೂಡ ರೆಬೆಕಾಳದ್ದೇ ಆಗಿರುತ್ತದೆ. ಆ ಸಮಯದಲ್ಲಿ ರೆಬೆಕಾಳರ ತಂದೆ ಅವಳನ್ನು ಕರೆದಾಗ ವಿಲಿಯಂಗೆ ತಾನು ಸಿಕ್ಕಿ ಹಾಕಿಕೊಳ್ಳುತ್ತೇನೆಂದುಕೊಂಡು ಕಿಟಕಿಯಿಂದ ಹಾರಿ ಸೈಕಲ್ ಮೇಲೆ ಕುಳಿತುಕೊಂಡು ಅಲ್ಲಿಂದ ಪರಾರಿಯಾಗುತ್ತಾನೆ. ಅದಾದ ನಂತರ ಅವನು ಒಂದು ಕಾಲೇಜ್ಗೆ ತೆರಳುತ್ತಾನೆ. ಅದು ಬೇಸಿಕಲಿ ಒಂದು ಆರ್ಟ್ ಕಾಲೇಜ್ ಆಗಿರುತ್ತದೆ. ಅಲ್ಲಿ ತುಂಬಾ ಜನ ಪೇಂಟರ್ಸ್ಗಳು ಒಂದು ಕ್ಲಾಸ್ನಲ್ಲಿ ಕುಳಿತುಕೊಂಡಿರುತ್ತಾರೆ. ಅವರ ಟೀಚರ್ ಅವರಿಗೆ ಹೇಳುತ್ತಾರೆ, ಸ್ವಲ್ಪ ದಿನದಲ್ಲಿ ಒಂದು ಆರ್ಟ್ ಗ್ಯಾಲರಿ ಪ್ರೋಗ್ರಾಮ್ ಆಗುತ್ತದೆ, ಅದರಲ್ಲಿ ನಿಮ್ಮ ಕ್ರಿಯೇಷನ್ನಲ್ಲಿ ಬೆಸ್ಟ್ ಪೇಂಟಿಂಗ್ ಮಾಡಿ ಗೆದ್ದರೆ ಒಂದು ದೊಡ್ಡ ಮೊತ್ತ ಬಹುಮಾನವಾಗಿ ಸಿಗುತ್ತದೆ ಎಂದು. ಅದಕ್ಕಾಗಿ ಪ್ರಾಕ್ಟೀಸ್ ಅನ್ನು ಇವತ್ತಿಂದಲೇ ಶುರು ಮಾಡೋಣ ಎಂದು ಹೇಳಿ ಅವರ ಮುಂದೆ ಒಂದು ಮುದುಕನನ್ನು ಎಕ್ಸಾಂಪಲ್ ಆಗಿ ಕೂರಿಸಲಾಗುತ್ತದೆ. ಅವನನ್ನು ನೋಡಿ ಯಾರು ಅವನಂತೆಯೇ ಚಿತ್ರವನ್ನು ಬಿಡಿಸುತ್ತಾರೋ ಅವರು ಆರ್ಟ್ ಗ್ಯಾಲರಿನಲ್ಲಿ ಪಾರ್ಟಿಸಿಪೇಟ್ ಮಾಡಲು ಅವಕಾಶ ನೀಡಲಾಗುತ್ತದೆ ಎಂದು ಹೇಳ್ತಾರೆ. ಆ ಕ್ಲಾಸ್ನಲ್ಲಿ ಒಬ್ಬ ಹೊಸ ವ್ಯಕ್ತಿ ಬಂದಿರುತ್ತಾನೆ. ಅವನ ಹೆಸರು ರೀಚರ್ಡ್. ಸ್ಟೂಡೆಂಟ್ಗಳ ಪ್ರಕಾರ ಅವನು ಮೊದಲು ಇದೇ ಕಾಲೇಜಿನಲ್ಲಿ ಇದ್ದ, ನಂತರ ಇವನನ್ನು ತೆಗೆದುಹಾಕಿ ಪುನಃ ಸೇರಿಸಿಕೊಳ್ಳಲಾಯಿತು ಎಂಬುದು. ಇನ್ನು ಇವನ ಪೇಂಟಿಂಗ್ಸ್ ಬಗ್ಗೆ ಮಾತನಾಡಬೇಕಾದರೆ ಅದು ಬೇರೆಯವರಿಗಿಂತ ಅದ್ಭುತವಾಗಿತ್ತು. ನಂತರ ಎಲ್ಲ ಸ್ಟೂಡೆಂಟ್ಗಳು ಎಕ್ಸಾಂಪಲ್ ಆದ ಮುದುಕನನ್ನು ನೋಡಿ ಎಲ್ಲರೂ ಅವರವರ ಕ್ರಿಯೇಷನ್ಗೆ ಸಮವಾಗಿ ಚಿತ್ರ ಬಿಡಿಸುತ್ತಾ ಇರುತ್ತಾರೆ. ಆದರೆ ವಿಲಿಯಂನ ಗಮನ ಪದೇ ಪದೇ ರೀಚರ್ಡ್ನ ಕಡೆ ಹೋಗುತ್ತದೆ. ಅವನು ಯಾವಾಗ ಹಿಂದಿನಿಂದ ಹೋಗಿ ರೀಚರ್ಡ್ನ ಚಿತ್ರವನ್ನು ನೋಡಿದಾಗ ಅವನಿಗೆ ದಂಗು ಬಡಿಯುತ್ತದೆ. ಯಾಕೆಂದರೆ ಅವನ ಚಿತ್ರವು ತುಂಬಾ ವಿಚಿತ್ರವಾಗಿ ಎವಿಲ್ ಮತ್ತು ಡೆಮೋನಿಕ್ ಆಗಿ ಕಾಣುತ್ತಿತ್ತು. ಅದರಲ್ಲಿ ಮುದುಕನಿಗೆ ಎರಡಲ್ಲ ನಾಲ್ಕು ಕೈಗಳಿತ್ತು, ಮತ್ತೆ ದೇಹವು ಸುಕ್ಕುಗಟ್ಟಿತ್ತು. ರಾತ್ರಿಯಲ್ಲಿ ವಿಲಿಯಂ ಮತ್ತು ಅವನ ಸ್ನೇಹಿತರು ಕುಳಿತುಕೊಂಡು ಮಾತನಾಡುವಾಗ ವಿಲಿಯಂ ಅವನ ಸ್ನೇಹಿತರಿಗೆ, ನನಗೆ ಆ ಪ್ರೈಸ್ ವಿನ್ ಆಗಲೇಬೇಕು, ಯಾಕೆಂದರೆ ನನಗೆ ರೆಬೆಕಾಳ ಜೊತೆ ಮದುವೆಯಾಗಬೇಕು, ಇದಕ್ಕೆ ನನಗೆ ಹಣದ ಅವಶ್ಯಕತೆ ಇದೆ, ಅದಕ್ಕೆ ನಾನು ಆರ್ಟ್ ಗ್ಯಾಲರಿ ಕಾಂಪಿಟೇಷನ್ಗೆ ಭಾಗಿಯಾಗಲೇಬೇಕು. ಆದರೆ ನನಗೆ ರೀಚರ್ಡ್ ಟಫ್ ಕಾಂಪಿಟೇಷನ್ ಆಗಬಹುದು, ಅವನ ಯೋಚನೆ, ಅವನ ಚಿತ್ರ, ಆತನಿಗೆ ಕೆಲಸದ ಮೇಲಿನ ಶ್ರದ್ಧೆ ನನಗೆ ಕಷ್ಟವಾಗಬಹುದು ಎನ್ನುತ್ತಾನೆ.
ಆಗ ಅವನ ಸ್ನೇಹಿತರು ಅವನ ಪೇಂಟಿಂಗ್ಸ್ ಅನ್ನು ನೀನು ಹತ್ತಿರದಿಂದ ನೋಡಿಲ್ಲ ಅನ್ನಿಸುತ್ತೆ, ಅದು ತುಂಬಾ ವಿಚಿತ್ರವಾಗಿ ಎವಿಲ್ ಆಗಿ ಇದ್ದಿತ್ತು, ಇದನ್ನು ಪಡೆಯಲು ಅವನು ಆತ್ಮಗಳ ಪೂಜೆ ಮಾಡುತ್ತಿರಬೇಕು ಎಂದು ಹೇಳ್ತಾರೆ. ಆಗ ವಿಲಿಯಂ ತಲೆಯಲ್ಲೂ ಕೂಡ ಅದೇ ಓಡಾಡುತ್ತದೆ. ಆದ್ದರಿಂದ ಅವನು ರೀಚರ್ಡ್ನ ಹಿಂಬಾಲಿಸುತ್ತಾನೆ. ಆಗ ಅವನಿಗೆ ರೀಚರ್ಡ್ ಒಂದು ಸ್ಮಶಾನದಲ್ಲಿ ಸಿಗುತ್ತಾನೆ. ಅಲ್ಲಿ ಅವನು ಒಂದು ಸತ್ತ ಬೆಕ್ಕಿನ ಚಿತ್ರ ಬಿಡಿಸುತ್ತಿರುತ್ತಾನೆ. ಆಗ ವಿಲಿಯಂ ಅವನ ಹತ್ತಿರ ಬಂದು, ನನಗೆ ಗೊತ್ತು ನೀನು ಒಬ್ಬ ಒಳ್ಳೆಯ ಚಿತ್ರಕಾರ, ಆದರೆ ನಿನಗೆ ಅನಿಸುತ್ತಿಲ್ಲವೇ ಖುಷಿಯನ್ನು ಹಂಚಬೇಕಾದ ನಿನ್ನ ಚಿತ್ರ ತುಂಬಾ ಘೋರವಾಗಿಲ್ಲವೇ ಎಂದಾಗ ರಿಚರ್ಡ್ ಅದಕ್ಕೆ ನಾನು ಏನನ್ನು ನೋಡುತ್ತೇನೋ
ಅದನ್ನೇ ಬಿಡಿಸುತ್ತೇನೆ. ಆದರೆ ಆ ಮಾತು ಆವಾಗ ವಿಲಿಯಂಗೆ ಅರ್ಥವಾಗುವುದಿಲ್ಲ. ಆದರೂ ವಿಲಿಯಂ ರಿಚರ್ಡ್ ಮೇಲೆ ಸ್ವಲ್ಪ ಸಂಶಯ ಪಡುತ್ತಾನೆ. ಅದಾದ ಮೇಲೆ ರಿಚರ್ಡ್ ವಿಲಿಯಂಗೆ ಒಂದು ಸ್ಕೆಚ್ ಬುಕ್ ಅನ್ನು ತೋರಿಸ್ತಾನೆ. ಅದರಲ್ಲಿ ಇದ್ದ ಎಲ್ಲ ಚಿತ್ರವೂ ಕೂಡ ಘೋರವಾಗಿ ಭಯ ಹುಟ್ಟಿಸುವಂತೆ ಇದ್ದಿತ್ತು. ನಂತರ ರಿಚರ್ಡ್ ವಿಲಿಯಂಗೆ, ನೀನು ನನ್ನ ಮನೆಗೆ ಬರುತ್ತೀಯಾ ಎಂದು ಕೇಳ್ತಾನೆ. ಅಲ್ಲಿ ನಾನು ಇದಕ್ಕಿಂತ ದೊಡ್ಡ ದೊಡ್ಡ ಪೇಂಟಿಂಗ್ಸ್ಗಳನ್ನು ಮಾಡಿದ್ದೇನೆ ಎನ್ನುತ್ತಾನೆ. ಆಗ ವಿಲಿಯಂ ಅವನ ಜೊತೆಗೆ ಅಲ್ಲಿಗೆ ತೆರಳುತ್ತಾನೆ. ರೀಚರ್ಡ್ನ ಮನೆಗೆ ಬಂದ ವಿಲಿಯಂಗೆ ಅಲ್ಲಿ ಅಚ್ಚರಿ ಕಾದಿದ್ದು, ಅಲ್ಲಿ ಚಿತ್ರ ವಿಚಿತ್ರವಾದ ಪೇಂಟಿಂಗ್ಸ್ಗಳು ಮತ್ತು ಅಗೋಚರವಾದ ಚಿತ್ರಗಳು ಇದ್ದಿದ್ದವು. ನಂತರ ರಿಚರ್ಡ್ ವಿಲಿಯಂಗೆ ಇದಕ್ಕಿಂತ ದೊಡ್ಡ ಮತ್ತು ನನ್ನ ಇಲ್ಲಿಯವರೆಗಿನ ಬೆಸ್ಟ್ ಪೇಂಟಿಂಗ್ ಒಂದನ್ನು ತೋರಿಸುತ್ತೇನೆ ಎಂದು ಗೋಡೆಯ ಮೇಲಿದ್ದ ಒಂದು ಚಿತ್ರವನ್ನು ತೋರಿಸ್ತಾನೆ. ಅದರಲ್ಲಿ ಸೆಂಟರ್ನಲ್ಲಿ ಒಬ್ಬಳು ಮಾಟಗಾತಿ ಇರುತ್ತಾಳೆ. ಅವಳ ಆಸುಪಾಸಿನಲ್ಲಿ ಅವಳ ಗುಂಪಿನ ಮತ್ತಷ್ಟು ಜನರು ಇರುತ್ತಾರೆ. ಅದರಲ್ಲಿ ಅವಳು ಮಾಟವನ್ನು ಮಾಡುತ್ತಿರುತ್ತಾಳೆ. ಈ ಚಿತ್ರವನ್ನು ನೋಡಿದ ವಿಲಿಯಂಗೆ ತಲೆ ಸುತ್ತುತ್ತದೆ. ಆಗ ರಿಚರ್ಡ್ ವಿಲಿಯಂಗೆ, ಇದು ನಮ್ಮ ಕುಟುಂಬದ ಸಂಬಂಧಿಸಿದ ಚಿತ್ರ, ಆ ಚಿತ್ರದ ಮಧ್ಯದಲ್ಲಿರುವ ಹೆಂಗಸು ನನಗೆ ಅಜ್ಜಿಯಾಗಬೇಕು. ಜನರು ಅವಳು ಒಬ್ಬ ಮಾಟಗಾತಿ ಎನ್ನುತ್ತಿದ್ದರು. ಅವಳು ತನ್ನ ಗಂಡನನ್ನು ಕೊಂದು ಅವನ ಮಾಂಸವನ್ನು ಅಲ್ಲಿದ್ದ ಜನರೊಂದಿಗೆ ಹಂಚಿಕೊಂಡು ತಿನ್ನುತ್ತಾಳೆ ಎಂದು ಹೇಳುತ್ತಾನೆ. ಇಂಥ ಭಯಾನಕ ಚಿತ್ರವನ್ನು ಕಂಡ ವಿಲಿಯಂ ಅಲ್ಲಿಂದ ಹೊರಗೆ ಓಡುತ್ತಾನೆ. ಆಗ ರಸ್ತೆಯಲ್ಲಿ ಅವನಿಗೆ ಒಂದು ಕುದುರೆ ಗಾಡಿ ಕಾಣಿಸಿಕೊಳ್ಳುತ್ತದೆ. ಅದರಲ್ಲಿ ಒಬ್ಬ ಗಂಡಸು ಮತ್ತು ಒಂದು ಹೆಂಗಸು ಇರುತ್ತಾಳೆ. ಇವನು ಅವರನ್ನೇ ನೋಡುತ್ತಿರುತ್ತಾನೆ. ಆಗ ಸ್ವಲ್ಪ ದೂರ ಹೋದ ಗಾಡಿ ನಿಲ್ಲುತ್ತದೆ. ಅಲ್ಲಿ ಸುತ್ತಮುತ್ತಲೂ ಎಲ್ಲ ಕಡೆ ಕತ್ತಲಾಗಿರುತ್ತದೆ. ಗಾಡಿ ಒಳಗೆಯಿಂದ ಒಂದು ಕೈ ಹೊರಗೆ ಬಂದು ಗಾಡಿಯತ್ತ ವಿಲಿಯಂನನ್ನು ಕರೆಯುತ್ತದೆ. ಆಗ ವಿಲಿಯಂ ಗಾಡಿಯ ಹತ್ತಿರ ಹೋದಾಗ ಗಾಡಿಯಲ್ಲಿದ್ದ ಗಂಡಸು ಮತ್ತು ಹೆಂಗಸು ಮಾಯವಾಗಿರುತ್ತಾರೆ. ಆದರೆ ಅವರ ಬದಲಿಗೆ ಒಂದು ಮಾನ್ಸ್ಟರ್ ಇದ್ದು ಅದು ವಿಲಿಯಂನ ಮೇಲೆ ಆಕ್ರಮಣ ಮಾಡುತ್ತದೆ. ಅಷ್ಟರಲ್ಲಿ ಅವನು ಕಣ್ಣು ಬಿಡುತ್ತಾನೆ. ಅವನು ಅವನ ಮೇಲೆ ದಾಳಿಯಾಗಿದ್ದು ಕನಸು ಎಂದುಕೊಳ್ಳುತ್ತಾನೆ. ಆದರೆ ಅಚ್ಚರಿ ಏನೆಂದರೆ ಅವನ ಅಂಗಿಯು ಕೂಡ ಹರಿದಿರುತ್ತದೆ. ನಂತರ ಅವನು ರೆಡಿಯಾಗಿ ರೆಬೆಕಾಳ ಮನೆಗೆ ಹೋಗುತ್ತಾನೆ. ಆ ದಿನ ಅವಳ ಮನೆಯಲ್ಲಿ ಚಿಕ್ಕ ಕಾರ್ಯಕ್ರಮ ಇದ್ದು ಅದೇ ದಿನ ರೆಬೆಕಾಳು ತನ್ನ ತಂದೆಗೆ ತನ್ನ ಮತ್ತು ವಿಲಿಯಂನ ಪ್ರೀತಿಯ ವಿಷಯವನ್ನು ಹೇಳಲು ಬಯಸುತ್ತಾ ಇರುತ್ತಾಳೆ. ನಂತರ ವಿಲಿಯಂ ಅಲ್ಲಿಗೆ ಬರ್ತಾನೆ. ಆದರೆ ಅದೇ ಸಮಯದಲ್ಲಿ ರಾತ್ರಿಯಲ್ಲಿ ಕಂಡಿದ್ದ ಅದೇ ಮಾನ್ಸ್ಟರ್ ಅವನಿಗೆ ಕಾಣಿಸುತ್ತದೆ. ನಂತರ ರೆಬೆಕಾ ತನ್ನ ತಂದೆಯನ್ನು ಪರಿಚಯಿಸಲು ಕರೆದುಕೊಂಡು ಬಂದಾಗ ಅವಳ ತಂದೆಯ ಹಿಂದೆ ಮಾನ್ಸ್ಟರ್ ಒಂದನ್ನು ಕಂಡು ವಿಲಿಯಂ ಬೆಚ್ಚಿ ಬಿದ್ದು ಅಲ್ಲಿಂದ ಓಡ್ತಾನೆ. ನಂತರ ಇದಕ್ಕೆಲ್ಲ ಕಾರಣ ಆ ರೀಚರ್ಡ್ ತೋರಿಸಿದ ಪೇಂಟಿಂಗ್ಸ್ಗಳು ಎಂದು ಭಾವಿಸಿ ಅಲ್ಲಿಗೆ ಹೋಗ್ತಾನೆ. ಆಗ ಅವನಿಗೆ ಅಲ್ಲೊಂದು ಅಚ್ಚರಿ ಕಾದಿದ್ದು ಅಲ್ಲಿ ರೀಚರ್ಡ್ ಕೂಡ ಇರಲಿಲ್ಲ, ಅವನ ಒಂದೇ ಒಂದು ಚಿತ್ರವೂ ಕೂಡ ಇರಲಿಲ್ಲ. ಅವನು ಈ ಮೊದಲು ಇಲ್ಲಿ ಇರಲೇ ಇಲ್ಲ ಎಂಬಂತೆ ಆ ಸ್ಥಳ ಇದ್ದಿತ್ತು. ಇದಾದ ನಂತರ ಕಥೆಯು 10 ವರ್ಷಗಳ ಮುಂದೆ ಹೋಗುತ್ತೆ. ಇಲ್ಲಿ ವಿಲಿಯಂ ಮತ್ತು ರೆಬೆಕಾಳ ಮದುವೆ ಕೂಡ ಆಗಿರುತ್ತದೆ ಮತ್ತು ಅವರಿಗೆ ಒಂದು ಗಂಡು ಮಗು ಕೂಡ ಇರುತ್ತದೆ. ಆರ್ಟಿಸ್ಟ್ ಆದ ಕಾರಣ ಆರ್ಟ್ ಗ್ಯಾಲರಿಯಲ್ಲಿ ವಿಲಿಯಂಗೆ ಒಂದು ಮ್ಯಾನೇಜರ್ ಕೆಲಸ ಕೂಡ ಆಗಿರುತ್ತದೆ. ಆದರೆ ರಾತ್ರಿಯಲ್ಲಿ ಅವನಿಗೆ ಅದೇ ಹಳೆಯ ಕನಸು ಬೀಳುತ್ತದೆ. 10 ವರ್ಷಗಳ ಹಿಂದೆ ಆದ ಘಟನೆಯೂ ಕೂಡ ಇಂದೂ ಕೂಡ ಅವನ ಕನಸಿಗೆ ಬರುತ್ತಾ ಇರುತ್ತದೆ. ಈ ಸಲ ಅವನು ಕೆಳಗೆ ಇಳಿದು ಒಂದು ಬಾಗಿಲ ಬಳಿ ನಿಲ್ಲುತ್ತಾನೆ. ಬಾಗಿಲ ಒಳಗಿನಿಂದ ಮಾತುಗಳು ಕೇಳಿಬರುತ್ತದೆ. ಆಗ ಬಾಗಿಲನ್ನು ತೆಗೆದಾಗ ವಿಲಿಯಂ ನಡುಗಿ ಹೋಗುತ್ತಾನೆ. ಒಳಗೆ ಒಂದು ಟೇಬಲ್ ಮೇಲೆ ಒಂದಿಷ್ಟು ಜನರು ಕುಳಿತುಕೊಂಡು ಒಂದು ಸತ್ತ ದೇಹವನ್ನು ತಿನ್ನುತ್ತಿರುತ್ತಾರೆ. ಅದರಲ್ಲಿ ರೀಚರ್ಡ್ನ ಅಜ್ಜಿಯನ್ನು ಕೂಡ ನೋಡ್ತಾನೆ. ಈ ದೃಶ್ಯಗಳು ರೀಚರ್ಡ್ನ ಪೇಂಟಿಂಗ್ಸ್ ನಲ್ಲಿ ನೋಡಿದಂತೆ ಇರುತ್ತದೆ. ಅಷ್ಟರಲ್ಲಿ ವಿಲಿಯಂಗೆ ಎಚ್ಚರವಾಗುತ್ತದೆ ಮತ್ತು ಅವನು ಇದೆಲ್ಲವೂ ಕೂಡ ಅವನ ಭ್ರಮೆ ಎಂದು ಭಾವಿಸ್ತಾನೆ. ಆದರೆ 10 ವರ್ಷಗಳ ಕಾಲ ಚಿಕ್ಕ ಪುಟ್ಟ ಕನಸು ಬೀಳುತ್ತಿತ್ತು. ಆದರೆ ಇಂದು ಇಷ್ಟು ದೊಡ್ಡ ಕನಸು ಕಣ್ಣಿಗೆ ಕಟ್ಟಿದಂತೆ ಬೀಳುತ್ತಿದೆ. ಈ ದೃಶ್ಯ ಹೇಗೆ ಕಾಣಿಸುತ್ತೆಂದು ಭಯಭೀತನಾಗ್ತಾನೆ. ಅಷ್ಟರಲ್ಲಿ ಅವನಿಗೆ ಮನೆಯ ಮುಂದೆ ಒಂದು ಪೇಂಟಿಂಗ್ ಕಾಣಿಸುತ್ತದೆ. ಅದನ್ನು ಅವನಿಗೆ ಯಾರೋ ಕಳುಹಿಸುತ್ತಾರೆ. ಆಗ ಆ ಚಿತ್ರವನ್ನು ಬಂದು ನೋಡಿದಾಗ ಒಂದು ವಿಕೃತವಾದ ಡಾರ್ಕ್ ಎವಿಲ್ ಪೇಂಟಿಂಗ್ ನಲ್ಲಿ ಇರುತ್ತದೆ. ಇದನ್ನು ನೋಡಿದ ವಿಲಿಯಂಗೆ ಇದನ್ನು ನೋಡುತ್ತಾ ನೋಡುತ್ತಾ ವಿಲಿಯಂ ಅದರೊಳಗೆ ಮಗ್ನನಾಗಿ ಬಿಡುತ್ತಾನೆ. ಆ ಪೇಂಟಿಂಗ್ ಎಷ್ಟೊಂದು ಕರಾಳವಾಗಿತ್ತೆಂದರೆ ಅದನ್ನು ನೋಡಿದ ಅವನು ಚೂರಿಯಿಂದ ತಾನೇ ಸ್ವತಃ ತನ್ನ ಕಣ್ಣಿಗೆ ಚುಚ್ಚಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಅಷ್ಟರಲ್ಲಿ ರೆಬೆಕಾ ಬಂದಿದ್ದರಿಂದ ಅವನ ಗಮನ ಪೇಂಟಿಂಗ್ಸ್ನಿಂದ ದೂರವಾಗುತ್ತದೆ. ಈ ಚಿತ್ರವನ್ನು ಬೇರೆ ಯಾರೂ ಕೂಡ ಬಿಡಿಸಲು ಸಾಧ್ಯವಿಲ್ಲ, ಇದು ರೀಚರ್ಡ್ನ ಕೆಲಸವೆಂದು ತಿಳಿಯುತ್ತದೆ. ಮಾರನೆಯ ದಿನ ಎಲ್ಲ ಆರ್ಟ್ ಗ್ಯಾಲರಿಯ ಮಾಲೀಕರ ನಡುವೆ ಒಂದು ಮೀಟಿಂಗ್ ನಡೆಯುತ್ತದೆ. ಅದರಲ್ಲಿ ಒಬ್ಬ ಹೊಸ ಪೇಂಟರ್ಗೆ ಕೆಲಸ ಕೊಡಬೇಕು, ಇದುವರೆಗೆ ಇರುವ ಪೇಂಟಿಂಗ್ಸ್ಗಳಿಗಿಂತ ಡಿಫರೆಂಟ್ ಪೇಂಟಿಂಗ್ ಇಲ್ಲಿ ಇಡಬೇಕು ಎಂದು ಮಾತುಕತೆ ನಡೆಸ್ತಾರೆ. ಅದಕ್ಕೆ ಅವರು ದೂರದಿಂದ ಒಬ್ಬ ವ್ಯಕ್ತಿಯನ್ನು ಕೂಡ ಕರೆಸಿರುತ್ತಾರೆ. ಆ ವ್ಯಕ್ತಿಯನ್ನು ನೋಡಿ ವಿಲಿಯಂ ದಂಗಾಗುತ್ತಾನೆ. ಅದು ಬೇರೆ ಯಾರೂ ಅಲ್ಲ, ಸ್ವತಃ ರೀಚರ್ಡ್ ಆಗಿದ್ದರು. ಅವರು 10 ವರ್ಷಗಳ ನಂತರ ವಿಲಿಯಂ ಜೀವನಕ್ಕೆ ಮತ್ತೆ ಬರುತ್ತಾರೆ. ವಿಲಿಯಂಗೆ ಅವನು ಮೊದಲು ಸ್ಮಶಾನಕ್ಕೆ ಹೋಗುತ್ತಿದ್ದರಿಂದ ಈಗಲೂ ಕೂಡ ಅಲ್ಲೇ ಹೋಗಿದ್ದಾನೆ ಎಂದು ತಿಳಿದು ಅಲ್ಲಿಗೆ ಹೋಗುತ್ತಾನೆ. ಆದರೆ ಈ ಬಾರಿ ರೀಚರ್ಡ್ ಅಲ್ಲಿ ಇರುವುದಿಲ್ಲ. ಆದರೆ ಅವನಿಗೆ ಒಂದು ರೀತಿಯ ವಿಕೃತವಾದ ಜೀವಿ ಕಾಣುತ್ತದೆ. ಅದರಿಂದ ಹೆದರಿದ ವಿಲಿಯಂ ಸೀದಾ ಮನೆಗೆ ಹೋಗ್ತಾನೆ. ಅಲ್ಲಿ ಮನೆಗೆ ಹೋದ ವಿಲಿಯಂಗೆ ಒಂದು ಅಚ್ಚರಿ ಕಾದಿದ್ದು, ಈ ಬಾರಿ ಸ್ವತಃ ರೀಚರ್ಡ್ ಕರೆಯದೇ ಇದ್ದರೂ ಅವರ ಮನೆಗೆ ಊಟಕ್ಕೆ ಬಂದಿರ್ತಾನೆ. ಆದರೆ ವಿಲಿಯಂ ಪತ್ನಿ ರೆಬೆಕಾಳಿಗೆ ರೀಚರ್ಡ್ ಬಿಡಿಸುವ ಚಿತ್ರದ ಬಗ್ಗೆ ಅರಿವಿರುವುದಿಲ್ಲ. ಊಟದ ನಡುವೆ ರೀಚರ್ಡ್ ವಿಚಿತ್ರವಾದ ಕಥೆಗಳನ್ನು ಹೇಳಿರುತ್ತಾನೆ. ಇದು ರೆಬೆಕಾಳಿಗೆ ತುಂಬಾ ಇಷ್ಟವಾಗಿ ಅದನ್ನು ಕೇಳುತ್ತಾ ಇರ್ತಾಳೆ. ಆದರೆ ವಿಲಿಯಂನ ಮುಖದ ಭಾವನೆಯಿಂದ ತಿಳಿಯುತ್ತದೆ ಅವನಿಗೆ ಇದೆಲ್ಲ ಕೇಳಿ ಸಿಟ್ಟು ಬರುತ್ತಿದೆ ಎಂದು. ಹೀಗೆ ಊಟ ಮುಗಿದ ನಂತರ ವಿಲಿಯಂ ಮನೆಯ ಹೊರಗೆ ನಿಂತು ರೀಚರ್ಡ್ಗೆ ಹೀಗೆ ಹೇಳುತ್ತಾನೆ, ಇವತ್ತೇನೋ ನೀನು ನಮ್ಮ ಮನೆಗೆ ಬಂದೆ, ಆದರೆ ಇನ್ನು ಮುಂದೆ ನೀನು ನಮ್ಮ ಮನೆಗೂ ಇಲ್ಲ ಆಫೀಸ್ಗೂ ಅಥವಾ ಈ ಊರಿನಲ್ಲಿ ಕಾಣಿಸಿಕೊಂಡರೆ ನಿನ್ನನ್ನು ಶೂಟ್ ಮಾಡುತ್ತೇನೆ ಎನ್ನುತ್ತಾನೆ. ಇದೆಲ್ಲದರಿಂದ ಬೇಸತ್ತ ವಿಲಿಯಂ ಒಂದು ಸೋಫಾದ ಮೇಲೆ ಕುಳಿತುಕೊಳ್ಳುತ್ತಾನೆ. ಆದರೆ ಸ್ವಲ್ಪ ಸಮಯದಲ್ಲಿ ಅವನು ಬೆಡ್ ಮೇಲೆ ಇರುತ್ತಾನೆ ಮತ್ತು ಅವನ ಕೈಗಳನ್ನು ಯಾರೋ ಕಟ್ಟಿ ಹಾಕಿರುತ್ತಾರೆ. ಅವನ ಕಣ್ಣು ಬಿಟ್ಟು ಮುಂದೆ ನೋಡಿದರೆ ಅವನ ಮುಂದೆ ರೀಚರ್ಡ್ನ ಅಜ್ಜಿಯ ಆತ್ಮ ಕಾಣಿಸುತ್ತದೆ. ಆದರೆ ಇದೆಲ್ಲ ಅವನ ಕನಸಾಗಿದ್ದು ಅವನಿಗೆ ಎಚ್ಚರವಾಗ್ತದೆ. ಅದೇ ದಿನ ರಾತ್ರಿ ವಿಲಿಯಂನ ಮಗ ಆ ಪೇಂಟಿಂಗ್ ಅನ್ನು ನೋಡಿದ್ದರಿಂದ ಅವನು ರಾತ್ರಿ ಇಡೀ ನಿದ್ದೆ ಇಲ್ಲದೆ ತಳಮಳಗೊಂಡು ಕೂಗಿಕೊಳ್ಳುತ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ವಿಲಿಯಂ ಮತ್ತು ರೆಬೆಕಾ ಬರ್ತಾರೆ. ಮಾರನೇ ದಿನ ಸೀದಾ ಸ್ಮಶಾನಕ್ಕೆ ಹೋದ ವಿಲಿಯಂ ಅಲ್ಲಿ ರೀಚರ್ಡ್ ಅನ್ನು ನೋಡಿ ಹೀಗೆ ಹೇಳ್ತಾನೆ, ನೋಡು, ಎಲ್ಲೆಲ್ಲ ನೀನು ಮತ್ತು ನಿನ್ನ ಪೇಂಟಿಂಗ್ ಹೋಗುತ್ತದೆಯೋ ಅಲ್ಲೆಲ್ಲ ಎವಿಲ್ ಸ್ಪಿರಿಟ್ ಕೂಡ ಹೋಗುತ್ತದೆ. ಆ ದಿನ ನೀನು ನಮ್ಮ ಮನೆಗೆ ಪೇಂಟಿಂಗ್ ಅನ್ನು ಕಳುಹಿಸಿದ್ದರಿಂದ ಇವತ್ತು ನಾನು ಮತ್ತು ನನ್ನ ಮನೆಯವರು ಸರಿಯಾಗಿ ನಿದ್ರೆ ಕೂಡ ಮಾಡಲು ಆಗುತ್ತಿಲ್ಲ.
ಅದಕ್ಕೆ ರೀಚರ್ಡ್ ಹೀಗೆ ಹೇಳ್ತಾನೆ, ನೋಡು, ಬೇಕಾದರೆ ನಾನು ಇದೆಲ್ಲವನ್ನು ತಡೆಯಬಲ್ಲೆ, ನನ್ನ ಎಲ್ಲ ಪೇಂಟಿಂಗ್ಸ್ಗಳನ್ನು ಸುಟ್ಟು ಹಾಕ್ತೇನೆ, ಆದರೆ ನನ್ನದು ಒಂದು ಷರತ್ತಿದೆ. ನಾನು ಸ್ವಲ್ಪ ದಿನದ ಹಿಂದೆ ಒಂದು ಪೇಂಟಿಂಗ್ ಅನ್ನು ಮಾಡಿದ್ದೆ, ಅದು ನನ್ನ ಮನೆಯಲ್ಲಿ ಇದೆ. ಅದನ್ನು ಒಂದು ಬಾರಿ ನೀನು ಬಂದು ನೋಡಿದರೆ ಸಾಕು, ನನಗೆ ಖುಷಿಯಾಗುತ್ತದೆ. ಏಕೆಂದರೆ ನನ್ನ ಪೇಂಟಿಂಗ್ಗಳನ್ನು ತಿಳಿದುಕೊಳ್ಳುವ ಜನರೇ ಕಮ್ಮಿ, ಅದರಲ್ಲಿ ನೀನು ಒಬ್ಬ. ಆದರೆ ವಿಲಿಯಂಗೆ ಅಲ್ಲಿ ಹೋಗಲು ಇಷ್ಟವಿರುವುದಿಲ್ಲ. ಅದಕ್ಕೂ ಬೇರೆ ಏನು ಉಪಾಯವಿಲ್ಲದೆ ತನ್ನನ್ನು ಮತ್ತು ತನ್ನ ಮನೆಯವರನ್ನು ಉಳಿಸಿಕೊಳ್ಳಲು ವಿಲಿಯಂ ಅಲ್ಲಿಗೆ ಹೋಗಲು ಒಪ್ಪುತ್ತಾನೆ. ಇದಾದ ನಂತರ ರೀಚರ್ಡ್ನ ಒಂದು ದೊಡ್ಡ ಬಂಗಲೆಯನ್ನು ತೋರಿಸಲಾಗುತ್ತದೆ. ಕರೆಂಟ್ ಬಿಲ್ ಕಟ್ಟದೇ ಇರುವುದರಿಂದ ಮನೆಯೆಲ್ಲ ಕತ್ತಲಾಗಿತ್ತು. ಅಷ್ಟು ದೊಡ್ಡ ಬಂಗಲೆ ಇದ್ದರೂ ಕೂಡ ಅದರಲ್ಲಿ ವಾಸವಾಗದೆ ಅದರ ಕೆಳಗಿನ ಬೇಸ್ಮೆಂಟ್ನಲ್ಲಿ ರೀಚರ್ಡ್ ವಾಸವಾಗಿದ್ದನು. ಬೇಸ್ಮೆಂಟ್ಗೆ ಬಂದ ವಿಲಿಯಂಗೆ ದಂಗಾಗುತ್ತದೆ, ಏಕೆಂದರೆ ಎಲ್ಲ ಪೇಂಟಿಂಗ್ಸ್ಗಳು ಈಗ ಇನ್ನಷ್ಟು ಎವಿಲ್ ಮತ್ತು ಡಾರ್ಕ್ ಆಗಿ ಭಯಾನಕವಾಗಿದ್ದವು. ಮತ್ತು ಎಲ್ಲ ಪೇಂಟಿಂಗ್ಸ್ಗಳನ್ನು ನೋಡುವ ವಿಲಿಯಂಗೆ ಇನ್ನಷ್ಟು ಭಯವಾಗಲು ಶುರುವಾಗುತ್ತೆ. ಆಗ ರೀಚರ್ಡ್ ಇದಕ್ಕಿಂತ ಉತ್ತಮವಾದ ಪೇಂಟಿಂಗ್ಗಳನ್ನು ತರುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೋಗುತ್ತಾನೆ. ಅಲ್ಲಿರುವ ಸುತ್ತಮುತ್ತಲಿನ ಪೇಂಟಿಂಗ್ಸ್ಗಳನ್ನು ಕಂಡು ಕಂಗಾಲಾದ ವಿಲಿಯಂ, ಈ ಪೇಂಟಿಂಗ್ಸ್ಗಳು ಆರ್ಟ್ ಗ್ಯಾಲರಿಗೆ ಹೋದರೆ ಇದನ್ನು ಜನರು ಕಂಡರೆ ಅವರಿಗೂ ಕೂಡ ತನ್ನಂತೆ ಕೆಟ್ಟ ಘಟನೆಗಳು ಆಗುತ್ತದೆ ಎಂದು ರೀಚರ್ಡ್ ಬರುವುದಕ್ಕಿಂತ ಮುಂಚೆ ಅಲ್ಲಿದ್ದ ಪೇಂಟಿಂಗ್ಗಳನ್ನು ಸುಡಲು ಶುರು ಮಾಡುತ್ತಾನೆ. ಆವಾಗ ರೀಚರ್ಡ್ ಬರುತ್ತಾನೆ. ರೀಚರ್ಡ್ ಬಂದ ಕೂಡಲೇ ಅವನು ತಂದ ಪೇಂಟಿಂಗ್ಗಳನ್ನು ಕೂಡ ನೋಡದೆ ವಿಲಿಯಂ ಅವನಿಗೆ ಶೂಟ್ ಮಾಡಿಬಿಡುತ್ತಾನೆ. ಸಾಯುತ್ತಿರುವ ರೀಚರ್ಡ್ನ ಬಾಯಲ್ಲಿ ಬರುವುದು ಒಂದೇ ಮಾತು, ನಾನು ಏನನ್ನು ನೋಡುತ್ತೇನೋ ಅದನ್ನೇ ಬಿಡಿಸುತ್ತೇನೆ ಎಂಬುದು. ಇದಾದ ನಂತರ ನಡೆದದ್ದು ವಿಲಿಯಂನ ಕಣ್ಣಿಂದ ನಂಬಲು ಅಸಾಧ್ಯವಾದ ಘಟನೆ. ಅಲ್ಲಿ ಹತ್ತಿರದಲ್ಲಿದ್ದ ಬಾವಿ ಒಂದರಲ್ಲಿ ವಿಕೃತವಾದ ಡೆಮೋನಿಕ್ ಕ್ರಿಯೇಚರ್ ಹೊರಬರುತ್ತದೆ. ಇದನ್ನು ನೋಡಿ ವಿಲಿಯಂ ಸ್ತಬ್ಧನಾಗುತ್ತಾನೆ. ಅದು ಕೂಡ ರೀಚರ್ಡ್ನ ಹತ್ತಿರ ಬಂದು ಅವನ ದೇಹವನ್ನು ತೆಗೆದುಕೊಂಡು ಪುನಃ ಬಾವಿಯೊಳಗೆ ಹೋಗುತ್ತದೆ.
ಸತ್ತ.
ರೀಚರ್ಡ್ನ ಎಲ್ಲ ಪೇಂಟಿಂಗ್ಸ್ಗಳು ಸುಟ್ಟು ಬೂದಿಯಾಗುತ್ತದೆ. ಇದರಿಂದ ತನ್ನ ಎಲ್ಲ ಸಮಸ್ಯೆಗಳು ಮುಗಿಯಿತು ಎಂದು ಕೊಳ್ಳುತ್ತಾನೆ. ಆದರೆ ನಿಜವಾದ ಸಮಸ್ಯೆ ಈಗ ಶುರುವಾಗುತ್ತದೆ. ಸ್ವಲ್ಪ ದಿನದ ನಂತರ ಆರ್ಟ್ ಗ್ಯಾಲರಿಯ ಎಕ್ಸಿಬಿಷನ್ ನಡೆಯುತ್ತದೆ. ಆದರೆ ವಿಪರ್ಯಾಸ ಎಂದರೆ ವಿಲಿಯಂಗೆ ರೀಚರ್ಡ್ ಕಳುಹಿಸಿದ ಪೇಂಟಿಂಗ್ ಆರ್ಟ್ ಗ್ಯಾಲರಿಯಲ್ಲಿ ಇದ್ದಿತ್ತು. ಇದನ್ನು ನೋಡಿದ ವಿಲಿಯಂ ತಕ್ಷಣ ತನ್ನ ಸ್ನೇಹಿತರಾದ ಜೋನ ಬಳಿ ಬಂದು ನೋಡುತ್ತಾನೆ. ಅವನು ಒಂದು ಪೇಂಟಿಂಗ್ ನೋಡುತ್ತಾ ಅದರ ಮುಂದೆ ನಿಂತು ವಿಚಿತ್ರವಾಗಿ ಆಡುತ್ತಾ ಇದ್ದನು. ಆಗ ವಿಲಿಯಂ ಅವನನ್ನು ತಿರುಗಿಸಿ ನೋಡಿದರೆ ಅವನು ತನ್ನ ಕಣ್ಣುಗಳನ್ನೇ ಕಿತ್ತುಕೊಂಡಿದ್ದ. ಇದನ್ನು ನೋಡಿ ದಿಗ್ಭ್ರಮೆಗೊಂಡ ವಿಲಿಯಂ ತನ್ನ ಮನೆಯವರಿಗೆ ಏನಾಯಿತು ಎಂದು ಓಡುತ್ತಾನೆ. ಆಗ ಹೋಗಿ ನೋಡಿದರೆ ಅಲ್ಲಿ ರೆಬೆಕಾ ಮತ್ತು ಜೇಮ್ಸ್, ಅಂದರೆ ವಿಲಿಯಂನ ಮಗ, ಒಂದು ಪೇಂಟಿಂಗ್ ಅನ್ನು ನೋಡುತ್ತಾ ಇರುತ್ತಾರೆ. ಆಗ ವಿಲಿಯಂ ಅವರನ್ನು ತಕ್ಷಣ ತಡೆದು ಪೇಂಟಿಂಗ್ ಅನ್ನು ನೋಡುವುದನ್ನು ನಿಲ್ಲಿಸುತ್ತಾನೆ ಮತ್ತು ಅಲ್ಲಿದ್ದವರಿಗೆ ಆ ಪೇಂಟಿಂಗ್ ಅನ್ನು ತೆಗೆಯಲು ಹೇಳುತ್ತಾನೆ. ದಿನದ ಕೊನೆಯಲ್ಲಿ ವಿಲಿಯಂ ಪುನಃ ಮನೆಗೆ ಬರುತ್ತಾನೆ. ವಿಲಿಯಂ ಹಿಂದಿನಿಂದ ಬಂದು ನೋಡಿದಾಗ ರೆಬೆಕಾ ಅಡುಗೆ ಮಾಡುತ್ತಾ ಇರುತ್ತಾಳೆ. ಆಗ ಹಿಂದಿನಿಂದ ವಿಲಿಯಂ ಮಾತನಾಡುತ್ತಾನೆ. ಆದರೆ ರೆಬೆಕಾ ಅದ್ಯಾವುದಕ್ಕೂ ಉತ್ತರಿಸುವುದಿಲ್ಲ.
ಆಗ ವಿಲಿಯಂ ಇಲ್ಲಿ ಏನೋ ಸರಿ ಇಲ್ಲ ಎನಿಸಿ ರೆಬೆಕಾಳನ್ನ ತಿರುಗಿಸಿ ನೋಡಿದ. ವಿಲಿಯಂ ನಡುಗಿ ಬಿಡುತ್ತಾನೆ. ರೆಬೆಕಾಳು ತನ್ನ ಎರಡೂ ಕಣ್ಣುಗಳನ್ನು ಕಿತ್ತುಕೊಂಡಿದ್ದು ವಿಚಿತ್ರವಾಗಿ ವರ್ತಿಸುತ್ತಿದ್ದಳು. ಇದನ್ನು ನೋಡಿದ ವಿಲಿಯಂ ನಡುಗುತ್ತಾ ಅಷ್ಟಕ್ಕೂ ತನ್ನ ಮಗನಾದ ಜೇಮ್ಸ್ ಎಲ್ಲಿ ಎಂದು ಕೇಳುತ್ತಾನೆ. ಅದಕ್ಕೆ ಅವಳ ಉತ್ತರ ಮೈ ನಡುಗಿಸುವಂತಿತ್ತು. ಅದೇನೆಂದರೆ, ನಾನು ಇವತ್ತು ಎಂತ ಅಡುಗೆ ಮಾಡಿದ್ದೇನೆ ಎಂದರೆ ಅದನ್ನು ತಿಂದ ಮೇಲೆ ನೀವು ಜೀವನ ಪರ್ಯಂತ ಮರೆಯುವುದಿಲ್ಲ ಎಂಬುದು. ಇದರ ನಂತರ ಆಗಿದ್ದು ಊಹಿಸಲು ಅಸಾಧ್ಯವಾದ ಘಟನೆ. ವಿಲಿಯಂ ಅಲ್ಲೇ ಹತ್ತಿರದಲ್ಲಿದ್ದ ಓವೆನ್ ಅನ್ನು ತೆಗೆದು ನೋಡಿದರೆ ಅದರ ಒಳಗೆ ಜೇಮ್ಸ್ನ ತಲೆ ಇದ್ದಿತ್ತು. ಇದನ್ನು ನೋಡಿ ವಿಲಿಯಂ ಅಲ್ಲೇ ಕುಸಿದು ಬಿಡುತ್ತಾನೆ. ಇದೇ ಸಸ್ಪೆನ್ಸ್ನ ಜೊತೆಗೆ ಕಥೆಯೂ ಕೂಡ ಇಲ್ಲಿಗೆ ಮುಗಿಯುತ್ತದೆ.
ಆತ್ಮೀಯ ಕನ್ನಡಿಗರೇ, ನಾವು 1000 ಸಬ್ಸ್ಕ್ರೈಬರ್ಸ್ನ ಗುರಿಯನ್ನು ಹೊಂದಿದ್ದೇವೆ. ನಮ್ಮ ಪುಟ್ಟ ಪ್ರಯತ್ನವನ್ನು ಗುರುತಿಸಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಹಾರೈಸಿ. ಧನ್ಯವಾದಗಳು.